ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದು ಹೇಗಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಈಗಾಗಲೇ ಹೊಸ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋದು ಹೇಗೆ, ಅಂದರೆ ಹೆಸರು ಸೇರಿಸೋದು ಹೇಗೆ, ತೆಗೆಯೋದು ಹೇಗೆ ಅಂತ ಒಂದು ವಿಡಿಯೋನ ಮಾಡಿದ್ದೆ. ಆ ಒಂದು ಲಿಂಕು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗೆ ಕೊಡ್ತೀನಿ, ಅಥವಾ ನನ್ನ ಯೂಟ್ಯೂಬ್ ವಿಡಿಯೋ ಟೈಮ್ಲೈನಲ್ಲಿ ಹೋದರೂ ಕೂಡ ನಿಮಗೆ ಸಿಗುತ್ತೆ. ಈ ಒಂದು ವಿಡಿಯೋದಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದು ಹೇಗೆ ನೋಡಿ. ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸೋದು ಯಾವಾಗಲೂ ಪ್ರಾರಂಭ ಇರೋದಿಲ್ಲ. ಅದು ಯಾವಾಗ ಸ್ಟಾರ್ಟ್ ಇರುತ್ತೆ, ನೀವು ಆವಾಗ ಅರ್ಜಿ ಸಲ್ಲಿಸಬೇಕಾಗತ್ತೆ. ನಾನು ಸ್ಟಾರ್ಟ್ ಇದ್ದಾಗ ಸ್ವಲ್ಪ ನೋಡಿದೆ ವೆಬ್ಸೈಟ್ ಯಾವ ಥರ ಇದೆ ಅಂತ, ಅದನ್ನು ಸಂಪೂರ್ಣವಾಗಿ ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ನೀವು ಏನಾದರೂ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ರೆ ಪ್ಯಾಟರ್ನ್ ಯಾವ ಥರ ಇರುತ್ತೆ, ಡಾಕ್ಯುಮೆಂಟ್ಸ್ ಯಾವ ಥರ ಅಪ್ಲೋಡ್ ಮಾಡಬೇಕು ಅನ್ನೋದನ್ನು ನೀವು ಇಲ್ಲಿ ನೋಡ್ಬೋದು. ಈ ರೀತಿ ರೇಷನ್ ಕಾರ್ಡ್, ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಬೇಕಂದ್ರೆ ಫುಡ್ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ ಅಲ್ವಾ, ಅಲ್ಲಿ ಹೋಗಬೇಕು. ಅದು ಚಲುವಿದ್ದಾಗ ಮಾತ್ರ ಸ್ಟಾರ್ಟ್ ಇರುತ್ತೆ. ನಿಮ್ಗೆ ಅಷ್ಟು ತೋರಿಸ್ತಾ ಇದ್ದೀನಿ ವೆಬ್ಸೈಟ್ ಯಾವ ಥರ ಇದೆ ಅಂತ. ಈ ರೀತಿ ಬಂದಾಗ ಇಲ್ಲಿ ಬಂದಿದೆ ನೋಡಿ, ಈ ಪಡಿತರ ಚೀಟಿ ಅಂತಿದೆ. ಈ ರೀತಿ ಓಪನ್ ಆಗುತ್ತೆ. ಈ ಸೇವೆಗಳಂತ ಇರುತ್ತೆ, ಇಲ್ಲಿ ಬರಬೇಕು. ಈ ರೀತಿ ಓಪನ್ ಆಗುತ್ತೆ. ಈ ಪಡಿತರ ಚೀಟಿ ಅಂತ ಇರುತ್ತೆ, ಇಲ್ಲೇ ಪಡಿತರ ಚೀಟಿ ಅಪ್ಲೈ ಅಂತ ಇರುತ್ತೆ. ಬಟ್ ಈಗಿಲ್ಲ, ಅಂದರೆ ಈಗ ಸ್ಟಾರ್ಟ್ ಇಲ್ಲ ಅಂತ. ಅದು ಸ್ಟಾರ್ಟ್ ಇದ್ದಾಗ ತೋರಿಸುತ್ತೆ ನಿಮಗೆ. ಇದು ಇಲ್ಲ ಅಂದರೂ ಕೂಡ ಈ ವೆಬ್ಸೈಟಲ್ಲ ಇನ್ನೊಂದು ವೆಬ್ಸೈಟ್ ಬರ್ಬೋದು. ಯಾವ ವೆಬ್ಸೈಟ್ ಅದು ಜಸ್ಟ್ ತೋರಿಸ್ತೀನಿ ನಿಮಗೆ. ಡಾಲ್ಫಿನ್ ಅಂತೇಳಿ ನಮ್ಮದು ಒಂದು ವೆಬ್ಸೈಟ್ ಇದೆ, doulf.in ಅಂತಿದೆ ನೋಡಿ, lf.in ಅಂತ ಜಸ್ಟ್ ಕೊಟ್ಟು ಮಾಡಿ ಎಂಟರ್ ಕೊಡಿ. ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ ನೋಡಿ. ಇಲ್ಲಿ ತೋರಿಸ್ತಾ ಇದ್ದೇನೆ, ಇದು ವೆಬ್ಸೈಟ್. ನಿಮ್ಮ ಫೋನಲ್ಲಿ ಕೂಡ ಚೆಕ್ ಮಾಡ್ಕೋಬೋದು ಅಥವಾ ನೀವು ವೆಬ್ಸೈಟಲ್ಲಿ ಕೂಡ ಚೆಕ್ ಮಾಡ್ಕೋಬೋದು. ಈ ರೀತಿ ಬಂದಾಗ ಇಲ್ಲಿ ನೋಡಿ 1 2 3 4 5 ಐದನೇದ್ದು, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಓಪನ್ ಆದಾಗ ಇಲ್ಲಿ ಕನ್ನಡ ಅಂತ ತಗೊಳ್ಳಿ. ನಂತರ ಹೊಸ ಪಡಿತರ ಚೀಟಿ ಅಂತಿದೆ ನೋಡಿ, ಇದನ್ನು ತಗೊಳ್ಳಿ. ಆವಾಗ ಆದ್ಯತಾ ಕುಟುಂಬ ಅಂತ ಇರುತ್ತೆ, ಅಂದರೆ BPL card ನಮ್ಗೆ ಬೇಕಾಗಿರೋದು. ಆದ್ಯತಾ ಕುಟುಂಬ ಅಂತ ತಗೊಳ್ಳಿ. ಆದ್ಯೇತರ ಕುಟುಂಬ ಅಂತ ತಗೊಳ್ಳಿ, ಅದು APL card. ಇಲ್ಲಿ ಮುಂದುವರಿ ಅಂತಿದೆ, ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಆ ರೀತಿ ಅವಾಗ ಈ ರೀತಿ ಬರುತ್ತೆ. ಅವಾಗ ಈ ರೀತಿ ಬಂದಾಗ ನೀವು ನೋಡಿ ಇಲ್ಲಿ ಈ ಹಿಂದೆ 2015 ಅರ್ಜಿ ಸಲ್ಲಿಸಿದ್ದು ಈ ಅರ್ಜಿಯನ್ನು ಇಲ್ಲಿ ಲಿಂಕ್ ಮಾಡಲು ಬಯಸುತ್ತಾರೆ ಅಂತೆ. ಅಲ್ಲಿ ನೋ ಅಂತ ಕೊಡಿ ಅಥವಾ ಇಲ್ಲ ಅಂತ ಕೊಡಿ. ನೋಡಿ, ಅಲ್ಲಿ ಎಸ್ ಅಂತ ಕೊಟ್ಟರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ, ಇಲ್ಲ ಅಂತ ಕೊಡಿ. ಆವಾಗ ಈ ರೀತಿ ಬರುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆನ ಹಾಕಿ, ಮತ್ತು ಆ ಆಧಾರ್ ಕಾರ್ಡ್ ಲಿಂಕ್ ಇರೋ ಫೋನನ್ನು ಹಾಕಿ, ಫೋನ್ ನಂಬರನ್ನು ಹಾಕಿ. ನೋಡಿ, ಇದು ಭಾಳ ಮುಖ್ಯ. ಫೋನ್ ನಂಬರ್ ಹಾಕಿ ಬಟ್ ತೊಗೊಂಡು ಮಾಡ್ಬೋದಲ್ಲ, ಮತ್ತೆ ಯಾಕೆ ಫೋನ್ ನಂಬರ್ ಅಂತ ಕೇಳಬೇಡಿ. ಒಮ್ಮೊಮ್ಮೆ ತಂಬು ತೊಗೊಳ್ಳಿಲ್ಲ ಅಂದರೂ ಕೂಡ OTP ಮೇಲೆ ನಾವು ಹಾಕ್ಬೋದು. ಇಲ್ಲಿ ನಾನು ಆಧಾರ್ ಕಾರ್ಡ್ ನಂಬರ್ ಹಾಕ್ತಾ ಇದ್ದೀನಿ, ನನ್ನ ಒಂದು ಫೋನ್ ನಂಬರ್ ಕೂಡ ಹಾಕ್ತಾ ಇದ್ದೀನಿ. ನೋಡೋಣ ಪ್ರೊಸೆಸ್ ಯಾವ ಥರ ಇರುತ್ತೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಮುಂದೆ ಅಂತ ಕೊಡಿ. ಈ ರೀತಿ ಕೊಟ್ಟಾಗ ಮತ್ತೆ ಈ ಥರ ಕೇಳುತ್ತೆ ನಿಮ್ಗೆ, ನಾನು UID ಮೂಲಕ ಈ KYC ಮಾಡೋ ಉದ್ದೇಶ ಇದೆ ಅಂತ. ಓಕೆ ಅಂತ ಕೊಡಿ. ನಂತರ ಮುಂದೆ ಅಂತ ಕೊಡಿ.
ಆಮೇಲೆ ಕೈ ಬೆರಳಿನ ಜೀವಮಾಪನ ಅಂತ ಕೇಳುತ್ತೆ. ಅಂದರೆ ತಂಬು ನಿಮ್ಮದು ದೃಢೀಕರಣ ಮಾಡಿ ಅಂತ ಕೇಳುತ್ತೆ. ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ನೋಡಿ. ಈ ವೆಬ್ಸೈಟು ತುಂಬಾ ನಿಧಾನ ಇರುತ್ತೆ, ಸ್ಲೋ ಇರುತ್ತೆ, ನೀವು ಟ್ರೈ ಮಾಡ್ತಾ ಇರಬೇಕು. ಈ ರೀತಿ ಬರುತ್ತೆ ನೋಡಿ. ಇಲ್ಲಿ ಕ್ಯಾಪ್ಚರ್ನ ಎಂಟರ್ ಮಾಡಿ. ಇದರ ರೇಷನ್ ಕಾರ್ಡ್ ಹಾಕಬೇಕಾದ್ರೆ ನಿಮ್ಮ ಹತ್ರ ಬಯೋಮೆಟ್ರಿಕ್ ಇರಬೇಕು. ನೋಡಿ, ಈ ಒಂದು ಹೊಸ ರೇಷನ್ ಕಾರ್ಡನ್ನು ನೀವು ಗ್ರಾಮದಲ್ಲಿ ಹಾಕ್ಬೋದು, CA ಸೆಂಟ್ರಲ್ಲಿ ಹಾಕ್ಬೋದು, ಬೇರೆ ಬೇರೆ ಸೆಂಟ್ರಲ್ಲಿ ಕೂಡ ಹಾಕ್ಬೋದು, ಏನು ತೊಂದರೆ ಇಲ್ಲ. ಪಬ್ಲಿಕ್ ವೆಬ್ಸೈಟಲ್ಲೇ ಇದೆ, ಅದನ್ನೇ ತೋರಿಸ್ತೇನೆ ನಾನು ಲೈವ್ ಆಗಿ. ನಾನು ನನ್ನ ತಂಬು ತೊಗೊಳ್ತಾ ಇದ್ದೀನಿ, not verified ಅಂತ ಬರ್ತಾ ಇದೆ. ಕಸ್ಟಮರ್ ತಂಬು ತೊಗೋಬೇಕಂದ್ರೆ ಕಸ್ಟಮರ್ ಇರಬೇಕು. ಕಸ್ಟಮರ್ ಇಲ್ಲ ನಾವೇ ತಂಬು ಕ್ಯಾನ್ಸಲ್ ಮಾಡಿ ತೊಗೋತೀವಿ. ಈ ಕಸ್ಟಮರ್ ಇಲ್ಲದೇ ಇದಕ್ಕೋಸ್ಕರ ನಾವೇ ತಂಬು ತೊಗೊತಾ ಇದ್ದೀವಿ. ನೋಡಿ, ಅಲ್ಲಿ ರಿಜೆಕ್ಟ್ not verified ಅಂತ ಬರ್ತಾ ಇದೆ. ಯಾವಾಗ ಏನು ಮಾಡಬೇಕಂತಂದರೆ ಕಸ್ಟಮರ್ ಬಯೋಮೆಟ್ರಿಕ್ ತೊಗೊಂಡು ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಯಾವ ರೀತಿ ಇರುತ್ತೆ ಮುಂದೆ ಪ್ರೊಸೆಸ್ ಅಂತ ನಾನು ಇನ್ನೊಂದು ಸ್ವಲ್ಪ ತೋರಿಸ್ತೀನಿ ನಿಮಗೆ. ತಂಬು ವೆರಿಫೈಡ್ ಅಂತ ಬರಬೇಕು ನೋಡಿ. ತಂಬು ವೆರಿಫೈಡ್ ಆದಮೇಲೆ ಇಲ್ಲಿ ವೆರಿಫೈಡ್ ಅಂತ ಕೊಟ್ಮೇಲೆ ವೆರಿಫೈಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಸಕ್ಸಸ್ ವೆರಿಫೈಡ್ ಬಂತು ಅಂತ ಇಟ್ಕೊಳ್ಳಿ, ಅವರು ಯಾರಾದರು ಅಂತ ಲೆಕ್ಕ. ಇಲ್ಲಿ ಅವ್ರ ಫೋಟೋ ಬಂದ್ಬಿಡುತ್ತೆ, ಫೋಟೋ ಶೋ ಆಗುತ್ತೆ. ಫೋಟೋ ಶೋ ಆದಮೇಲೆ ಅವ್ರನ್ನ ಮುಂದೆ ಅಂತ ಕೊಟ್ಟಾಗ ಅವರು ಒಂದು ವೇಳೆ ರೇಷನ್ ಕಾರ್ಡ್ ಆಲ್ರೆಡಿ ಹಳೆ ರೇಷನ್ ಕಾರ್ಡ್ ಹೆಸರು ಇತ್ತು ಅಂತಂದರೆ ಕೇಳುತ್ತೆ, ಇಲ್ಲಿ ನಿಮ್ದು ಆಲ್ರೆಡಿ ಒಂದು ರೇಷನ್ ಕಾರ್ಡ್ ಇದೆ, ಅದರಲ್ಲಿ ಅದನ್ನು ರಿಮೂವ್ ಮಾಡ್ತೀರಾ ಅಂತ ಕೇಳುತ್ತೆ. ಎಸ್ ಅಂತ ಕೊಟ್ಟು ಅವ್ರನ್ನ ರಿಮೂವ್ ಮಾಡಬೇಕು ಒಂದು ವೇಳೆ ಆಲ್ರೆಡಿ ಇತ್ತು ಅಂದರೆ. ಇಲ್ಲ ಅಂತಂದರೆ ಏನು ತೊಂದರೆ ಇಲ್ಲ, ಇದು ಶೋ ಆಗಲ್ಲ, ಇದಕ್ಕೆ ಶೋ ಆಗುತ್ತೆ. ಆಮೇಲೆ ಅದನ್ನು ಡಿಲೀಟ್ ಮಾಡಿ ಮತ್ತೆ ಆ್ಯಡ್ ಮಾಡಬೇಕು. ಮಾಡಿದ ಮೇಲೆ ಮತ್ತೆ ಯಾವ ಬೇರೆಯವ್ರ ಮೆಂಬರ್ ಇದ್ದರೆ, ಇನ್ನೊಬ್ಬರು ಮೆಂಬರ್ ಇದ್ದರೆ ಅವ್ರ ಆಧಾರ್ ಕಾರ್ಡ್ ತೊಗೋಬೇಕು. ತೋರಿಸುತ್ತೆ ಇಲ್ಲಿ ಅವ್ರ ಆಧಾರ್ ಕಾರ್ಡು ಫೋನ್ ನಂಬರ್ನ ಹಾಕಿ ಮತ್ತೆ ಗೋ ಅಂತ ಕೊಟ್ಟು ಅವ್ರು ಬಯೋಮೆಟ್ರಿಕ್ ಮಾಡಬೇಕು. ಗಂಡ ಹೆಂಡತಿ ಮಕ್ಕಳು ಈ ಥರ ಸೇರಿಸ್ಕೊಂಡು ಅವರು ಆ್ಯಡ್ ಮಾಡಿದ ಮೇಲೆ ಮತ್ತೆ ಯಾರ್ದಾರು ಒಬ್ಬರು ಇನ್ಕಮ್ ಸರ್ಟಿಫಿಕೇಟ್ನ ಹಾಕಬೇಕಾಗತ್ತೆ. ಆಮೇಲೆ ಇದು ಯಾವುದು BPL card ಇದ್ದರೆ ಮಾತ್ರ ಈ ರೀತಿ ಬರುತ್ತೆ. APL card ಇದ್ದರೆ ಯಾವ ಇನ್ಕಮ್ ಹಾಕೋದು ಜರೂರತ್ತಿಲ್ಲ, ಏನು ಬೇಡ, ಕೇವಲ ಆಧಾರ್ ಕಾರ್ಡ್ ಮೇಲೆ ಆಗುತ್ತೆ. ಅದಾದಮೇಲೆ ನಿಮ್ಮ ಊರನ್ನು, ನಿಮ್ಮ ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಅವ್ರ ಅಕ್ಯುಪೇಷನ್ ಕೇಳುತ್ತೆ, ಏನು ಕೆಲಸ ಮಾಡ್ತಾರೆ ಅಂತ ಕೇಳುತ್ತೆ, ಅದನ್ನು ಹಾಕಿ. ನಂತರ ಪ್ರಿಂಟ್ ಬರುತ್ತೆ, ಎಕ್ಲಾಮೆಂಟ್ ಬರುತ್ತೆ. ಆ ಎಕ್ಲಾಮೆಂಟ್ ತಗೊಳ್ಳಿ. ಎಕ್ಲಾಮೆಂಟ್ ಯಾವ ಥರ ಬರುತ್ತೆ ಅಂದರೆ, ಸಂಪೂರ್ಣವಾಗಿ ಅರ್ಜಿ ಸಲ್ಲಿಸಿದ ಮೇಲೆ ಈ ರೀತಿ ಒಂದು ಎಕ್ಲಾಮೆಂಟ್ ಬರುತ್ತೆ. ಈ ಎಕ್ಲಾಮೆಂಟನ್ನು ನೀವು ಸೇವ್ ಮಾಡಿಟ್ಕೊಳ್ಳಿ. ಜೆರಾಕ್ಸ್ ಪ್ರತಿಯನ್ನು ನಿಮ್ಮ ಹತ್ತಿರದ ಫುಡ್ ಡಿಪಾರ್ಟ್ಮೆಂಟ್, ಹತ್ತಿರದ ಅನ್ನೋಕ್ಕಿಂತ ತಾಲೂಕಲ್ಲಿರ್ತಕ್ಕಂಥ ಫುಡ್ ಡಿಪಾರ್ಟ್ಮೆಂಟ್ಗೆ ಕೊಡಿ. ಅವ್ರು ವೆರಿಫಿಕೇಷನ್ ಮಾಡಿ ಅಪ್ರೂವಲ್ ಮಾಡ್ತಾನೆ. ಅಪ್ರೂವಲ್ ಆಗೋದು ತುಂಬ ಸ್ವಲ್ಪ ಕಷ್ಟ ಆಗುತ್ತೆ, ಡಿಲೇ ಆಗುತ್ತೆ, ಏನು ತೊಂದರೆ ಇಲ್ಲ, ಸ್ವಲ್ಪ ವೇಟ್ ಮಾಡಿ. ಇದು ಅರ್ಜಿ ಸಲ್ಲಿಸುವ ರೀತಿ ನೋಡಿ. ರೇಷನ್ ಕಾರ್ಡು ವೆಬ್ಸೈಟು ಸದಾ ಚಾಲು ಇರಲ್ಲ, ಯಾವಾಗ ಸ್ಟಾರ್ಟ್ ಇರುತ್ತೆ ಅವಾಗ ಅರ್ಜಿನ ಸಲ್ಲಿಸಿ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.